ಈ ಒಂದು ಕಂಪನಿಯ ಮೌಲ್ಯವು ಭಾರತದ ಒಟ್ಟು ಜಿಡಿಪಿಗೆ ಸಮಾನವಾಗಿದೆ. ಹೌದು, ಭಾರತದ ಜಿಡಿಪಿ 4.187 trillion dollar. ಆದರೆ ಈ ಕಂಪನಿಯ ಮೌಲ್ಯ 5 trillion dollar. Google, Microsoft, Apple, Meta ಇವುಗಳ ಹತ್ತಿರವೂ ಬರುವುದಿಲ್ಲ. ಮತ್ತು ನಾನು ಯಾವ ಕಂಪನಿಯ ಬಗ್ಗೆ ಮಾತನಾಡುತ್ತಿದ್ದೇನೆ, ಅದರ ಹೆಸರು ಎನ್ವಿಡಿಯಾ. ಇದು ಇತಿಹಾಸದಲ್ಲೇ 5 ಮಿಲಿಯನ್ ಡಾಲರ್ ಮೌಲ್ಯವನ್ನು ದಾಟಿದೆ. ಇದು ನಂಬರ್ 1 ಕಂಪನಿಯಾಗಿದೆ ಮತ್ತು ಎನ್ವಿಡಿಯಾದ ಬೆಳವಣಿಗೆ ಸಂಪೂರ್ಣ ಘಾಸಿಯವಾಗಿದೆ. 2023ರಲ್ಲಿ ಈ ಕಂಪನಿಯ 1 ಟ್ರಿಲಿಯನ್ ಡಾಲರ್ ಮೌಲ್ಯವನ್ನು ದಾಟಿತ್ತು. 2024ರ ಫೆಬ್ರವರಿಯಲ್ಲಿ 2 ಟ್ರಿಲಿಯನ್ ದಾಟಿತ್ತು. ಮತ್ತೆ 2024ರಲ್ಲಿ 3 ಟ್ರಿಲಿಯನ್, ನಂತರ ಜೂನ್ 2025ರಲ್ಲಿ 4 ಟ್ರಿಲಿಯನ್ ಮತ್ತು ಅಕ್ಟೋಬರ್ 2025ರಲ್ಲಿ ಈ ಕಂಪನಿ 5 ಟ್ರಿಲಿಯನ್ ಮೌಲ್ಯವನ್ನು ದಾಟಿ ಹೋಯಿತು. ಆದರೆ ಯಾವಾಗಲೂ ಹೀಗೆ ಇರಲಿಲ್ಲ. ಜೆನ್ಸನ್ ಈ ಕಂಪನಿಯನ್ನು ಪ್ರಾರಂಭಿಸಿದಾಗ ಅವರ ಬಳಿ ಕೇವಲ $600 ಇತ್ತು. ಹೀಗಾದರೆ ಅವರು ಏನು ಮಾಡಿದರು? $600ನಿಂದ ಕಂಪನಿ ಇಂದು 5 ಟ್ರಿಲಿಯನ್ ಮೌಲ್ಯವಾಗಿದೆ. ಪೂರ್ಣ ವಿಡಿಯೋ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ.